Hello friends, Master of Books Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಧರ್ಮರಾಜ್ ಪಾಟೀಲ್. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡುವುದನ್ನು ಮರೆಯಬೇಡಿ. ಫ್ರೆಂಡ್ಸ್, ನಾವು ಈ ವಿಡಿಯೋದಲ್ಲಿ ದ್ರವರೂಪದ ಚಿನ್ನ ಎಂದು ಕರೆಯಲ್ಪಡುವ ನೀರಿನ ಕೆಲವು ಭೌತಿಕ ಲಕ್ಷಣಗಳು ಮತ್ತು ನೀರಿನ ಉಗಮ, ಮಹಾಸಾಗರಗಳಲ್ಲಿ ಇಷ್ಟೊಂದು ನೀರು ಹೇಗೆ ಬಂತು ಮತ್ತು ಭೂಮಿಯಲ್ಲಿರುವ ನೀರು ಎಷ್ಟು ಹಳೆಯದು, ಹಾಗೆಯೇ ನೀರಿನ ಸಂರಕ್ಷಣೆ ಮತ್ತು ನೀರು ಕಲುಷಿತಗೊಳ್ಳಲು ಕಾರಣಗಳೇನು ಎಂಬುದನ್ನು ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ವಿವರಿಸುತ್ತೇನೆ. ಫ್ರೆಂಡ್ಸ್, ವಿಡಿಯೋನ ಕೊನೆಯ ತನಕ ಮರೆಯದೇ ನೋಡಿರಿ. ಫ್ರೆಂಡ್ಸ್, ನೀರು ಪ್ರಸ್ತುತ ಭೂಮಿಯ ಮೇಲ್ಮೈಯ 70% ಭಾಗಗಳಲ್ಲಿ ನೀರು ಕಂಡುಬರುತ್ತದೆ. ಆದರೆ ಶುದ್ಧ ಕುಡಿಯಲು ಬಳಸಬಹುದಾದ ನೀರು 3%ರಷ್ಟು ಮಾತ್ರವೇ ಲಭ್ಯವಿರುತ್ತದೆ. ಪ್ರಪಂಚದಲ್ಲಿ ಒಟ್ಟು 140 ಕೋಟಿ ಘನ ಕಿಲೋಮೀಟರ್ದಷ್ಟು ನೀರು ವಿವಿಧ ರೂಪಗಳಲ್ಲಿ ಇದೆ ಎಂದು ಅಂದಾಜಿಸಲಾಗಿದೆ. ಇದರಲ್ಲಿ ಬಹಳಷ್ಟು ಭಾಗ ಸಮುದ್ರಗಳಲ್ಲಿ, ಧ್ರುವ ಪ್ರದೇಶಗಳಲ್ಲಿ ಘನರೂಪದಲ್ಲಿ ಹಾಗೂ ಮೋಡ ನೀರಾವಿ ರೂಪಗಳಲ್ಲಿವೆ. ಫ್ರೆಂಡ್ಸ್, ನೀರಿನ ಭೌತಿಕ ಲಕ್ಷಣಗಳು. ನೀರಿಗೆ ಯಾವುದೇ ರೀತಿಯ ರುಚಿ ಇಲ್ಲ. ಫ್ರೆಂಡ್ಸ್, ನೀರಿಗೆ ಯಾವುದೇ ರೀತಿಯ ಬಣ್ಣವೂ ಇಲ್ಲ. ನೀರಿನ ರಾಸಾಯನಿಕ ಸೂತ್ರವು H2O ಎಂದರೆ ಒಂದು ಅಣು ನೀರಿನಲ್ಲಿ ಎರಡು ಜಲಜನಕ ಹಾಗೂ ಒಂದು ಆಮ್ಲಜನಕ ಅಣು ಇರುತ್ತದೆ. ಹೆಚ್ಚಿನ ಪ್ರಮಾಣದ ನೀರು ಒಟ್ಟಿಗೆ ಇರುವಾಗ ತಿಳಿ ನೀಲಿ ಬಣ್ಣ ಪಡೆಯುತ್ತದೆ. ಇದಕ್ಕೆ ಕಾರಣ ನೀರು ಕೆಂಪು ಬಣ್ಣದ ಬೆಳಕನ್ನು ಅಲ್ಪ ಪ್ರಮಾಣದಲ್ಲಿ ಹೀರಿಕೊಂಡು ನೀಲಿ ಬೆಳಕನ್ನು ಹೆಚ್ಚಾಗಿ ಚದುರಿಸುವುದೇ ಆಗಿದೆ. ನೀರು ಕರಗುವಿಕೆ, ಆವಿಯಾಗುವಿಕೆ, ಮಳೆ ಮತ್ತು ಹರಿಯುವಿಕೆಗಳ ಕಡೆಯಿಂದ ನೀರು ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ರೂಪಾಂತರ ಪಡೆಯುತ್ತಾ ಇರುತ್ತದೆ. ಭೂಮಿಯ ಮೇಲೆ ನೀರು. ಫ್ರೆಂಡ್ಸ್, ಜಲವೇ ಜೀವನ ಎಂದು ಹೇಳಲಾಗುತ್ತದೆ. ನೀರೇ ಇರದಿದ್ದರೆ ಯಾವುದೇ ಜೀವಿಯ ಉಗಮವು ಸಾಧ್ಯವಾಗುತ್ತಿರಲಿಲ್ಲ ಎಂದು ವಿಜ್ಞಾನಿಗಳು ಸ್ಪಷ್ಟನೆ ನೀಡುತ್ತಾರೆ. ಮತ್ತು ಭೂಮಿಯಲ್ಲಿ ಮೊಟ್ಟ ಮೊದಲು ಉಗಮವಾದ ಜೀವಿಯು ನೀರಿನಲ್ಲಿಯೇ ಉಗಮವಾಯಿತೆಂದು ಹೇಳಲಾಗುತ್ತದೆ. ಫ್ರೆಂಡ್ಸ್, ಭೂಮಿಗೆ ನೀರು ಹೇಗೆ ಬಂದಿತು ಎಂಬ ವಿಷಯವನ್ನು ನಾವು ವಿಜ್ಞಾನಿಗಳ ಬಳಿ ಕೇಳಿದಾಗ ನಾಸಾ ಅಥವಾ ಇತರೆ ವಿಜ್ಞಾನ ಸಂಸ್ಥೆಗಳು ಅಥವಾ ವಿಜ್ಞಾನಿಗಳು ನೀರು ಎಲ್ಲಿಂದ ಬಂದಿದೆ ಎಂಬ ಸ್ಪಷ್ಟ ಉತ್ತರವನ್ನು ನೀಡುವುದಿಲ್ಲ. ಹಾಗಿದ್ದರೆ ನೀರು ಎಲ್ಲಿಂದ ಬಂತು ಮತ್ತು ಹೇಗೆ ಬಂತು ಎಂದು ನಾವು ತಿಳಿಯುವುದಾದರೆ, UK ಮತ್ತು ಆಸ್ಟ್ರೇಲಿಯಾ, US ಸಂಶೋಧಕರು ಒಂದು ಅಧ್ಯಯನವನ್ನು ನಡೆಸುತ್ತಾರೆ. ಅವರು ಬಾಹ್ಯಾಕಾಶ ಧೂಳಿನ ವಿಶ್ಲೇಷಣೆ ಅಂದರೆ ಸೋಲಾರ್ ಡಸ್ಟ್ ಅನಾಲಿಸಿಸ್ ಮಾಡಿದಾಗ ಈ ಸಂಗತಿಗಳು ಸಂಶೋಧನೆಯಿಂದ ಹೊರಬಂದಿದೆ. ಸೂರ್ಯನಿಂದ ಬರುವ ಸೌರ ಮಾರುತ, ಸೋಲಾರ್ ವಿಂಡ್ಸ್ ಎಂಬ ಚಾರ್ಜ್ ಕಣಗಳು ಬಾಹ್ಯಾಕಾಶದಲ್ಲಿರುವ ಧೂಳಿನ ಕಣಗಳ ರಾಸಾಯನಿಕ ಸಂಯೋಜನೆಯನ್ನು ಬದಲಾಯಿಸಿದಾಗ ಧೂಳಿನ ಕಣಗಳಲ್ಲಿ ನೀರು ರೂಪುಗೊಂಡಿತು ಎಂದು ಹೇಳಲಾಗುತ್ತದೆ ಫ್ರೆಂಡ್ಸ್. ಹಾಗೆಯೇ ಜಪಾನ್ನ 2010ರ ಹಯಾಬುಸಾ ಮಿಷನ್ನಿಂದ ಪಡೆದ ಪ್ರಾಚೀನ ಕ್ಷುದ್ರಗ್ರಹದ ಮಾದರಿಯನ್ನು ವಿಶ್ಲೇಷಿಸಿದ ನಂತರ ಭೂಮಿಯ ಮೇಲಿನ ನೀರು ಗ್ರಹದಿಂದ ರೂಪುಗೊಂಡ ಬಾಹ್ಯಾಕಾಶದ ಧೂಳಿನ ಕಣಗಳಿಂದ ಬಂದಿದೆ ಎಂದು ವಿಜ್ಞಾನಿಗಳು ಹೇಳುತ್ತಾರೆ ಫ್ರೆಂಡ್ಸ್. ಹಾಗೆಯೇ ಬಹಳಷ್ಟು ವರ್ಷಗಳಿಂದ ಇದರ ಬಗ್ಗೆ ಸಂಶೋಧನೆ ಮಾಡುತ್ತಿರುವ ಡಾಕ್ಟರ್ ಡಾಳೆ ಅವರು ಹೇಳುವ ಪ್ರಕಾರ, ಸೂರ್ಯನಿಂದ ಬರುವ ಹೈಡ್ರೋಜನ್ ಅಯಾನುಗಳು ಗಾಳಿಯಿಲ್ಲದೆ ಕ್ಷುದ್ರ ಗ್ರಹಗಳೊಂದಿಗೆ ಬಾಹ್ಯಾಕಾಶದಲ್ಲಿ ಇರುವ ಧೂಳು ಕಣಗಳೊಂದಿಗೆ ಡಿಕ್ಕಿ ಹೊಡೆದು ಪದಾರ್ಥದ ಒಳಗೆ ಹೋಗಿ ಅವುಗಳ ರಾಸಾಯನಿಕ ಸಂಯೋಜನೆಯ ಮೇಲೆ ಪರಿಣಾಮ ಬೀರುತ್ತದೆ ಎಂದು ವಿಜ್ಞಾನಿಗಳು ಹೇಳಿದ್ದಾರೆ. ಈ ಕಾರಣದಿಂದಾಗಿಯೇ ಹೈಡ್ರೋಜನ್ ಅಯಾನುಗಳು ಆಮ್ಲಜನಕದ ಅಯಾನುಗಳೊಂದಿಗೆ ನಿಧಾನವಾಗಿ ಪ್ರತಿಕ್ರಿಯಿಸಿ ಬಂಡೆ ಮತ್ತು ಧೂಳಿನ ಕಣಗಳೊಂದಿಗೆ ನೀರಿನ ಅಣುಗಳು ರೂಪಿಸುತ್ತವೆ. ಅವು ಕ್ಷುದ್ರಗ್ರಹಗಳ ಖನಿಜಗಳಲ್ಲಿ ಅಡಗಿವೆ. ಈ ಧೂಳು ಸೌರ ಮಾರುತಗಳು ಮತ್ತು ಕ್ಷುದ್ರಗ್ರಹಗಳೊಂದಿಗೆ ಭೂಮಿಗೆ ಬಂದು ತಮ್ಮ ಜೊತೆಗೆ ನೀರನ್ನು ತಂದಿರುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತದೆ ಫ್ರೆಂಡ್ಸ್. ಭೂಮಿಯಲ್ಲಿರುವ ನೀರು ಭೂಮಿಗಿಂತ ಹಳೆಯದು. ಶಾಕ್ ಆಯ್ತಾ? ಆಗಲೇಬೇಕು ಫ್ರೆಂಡ್ಸ್, ಇದು ನಿಜ. ಭೂಮಿಯಲ್ಲಿರುವ ನೀರು ಭೂಮಿಗಿಂತ ಹಳೆಯದು. ಭೂಮಿಯು ಉಗಮವಾಗಿ ಕೇವಲ 4.6 ಬಿಲಿಯನ್ ವರ್ಷಗಳಾಗಿರಬಹುದು. ಆದರೆ ಹೈಡ್ರೋಜನ್ನ ಐಸೋಟೋಪಾದ ಡ್ಯೂಟೇರಿಯಂ ನೀರಿನ ರಚನೆಯಲ್ಲಿ ಅತಿ ಮುಖ್ಯ ಪಾತ್ರ ವಹಿಸಿದೆ. ಡ್ಯೂಟೇರಿಯಂ ಬಿಗ್ ಬ್ಯಾಂಗ್ ಆದ ನಂತರ, ಅಂದರೆ 13.5 ಬಿಲಿಯನ್ ವರ್ಷಗಳ ಹಿಂದೆ ಬಿಗ್ ಬ್ಯಾಂಗ್ ಆದಾಗ 1000 ಸೆಕೆಂಡ್ನ ನಂತರ ಡ್ಯೂಟೇರಿಯಂ ಉಗಮವಾಯಿತು ಎಂದು ಹೇಳಲಾಗುತ್ತದೆ. ಇದರಿಂದ ತಿಳಿಯುವುದೇನೆಂದರೆ ನೀರು ಭೂಮಿಯು ಉಗಮವಾಗುವ ಮುಂಚೆಯೇ ಉದಯವಾಯಿತೆಂದು. ಭೂಮಿಯ ಮೇಲೆ ಇಷ್ಟು ನೀರು ಬರಲು ಕೋಟಿಗಟ್ಟಲೆ ವರ್ಷಗಳು ಹಿಡಿದಿರಬಹುದು. ಆದರೆ ಮನುಷ್ಯನ ಸ್ವಾರ್ಥದಿಂದ ಈ ಅತ್ಯಮೂಲ್ಯವಾದ ವಸ್ತುವು ಹೇಗೆ ಕಲುಷಿತಗೊಳ್ಳುತ್ತಿದೆ ಎಂದು ಕೆಲವು ಉದಾಹರಣೆಗಳೊಂದಿಗೆ ನೋಡೋಣ. ಕಾರ್ಖಾನೆಗಳಿಂದ ಬರುವ ತ್ಯಾಜ್ಯದ ನೀರಿನಿಂದ, ಗಣಿಗಾರಿಕೆ ಮಾಡುವುದರಿಂದ, ತೈಲ ಸೋರಿಕೆ ಉಂಟಾಗುವುದರಿಂದ, ಜಾಗತಿಕ ತಾಪಮಾನ ಏರಿಕೆಯಾಗುವುದರಿಂದ, ಜೀವಂತ ತ್ಯಾಜ್ಯಗಳು ಇತ್ಯಾದಿ ವಸ್ತುಗಳನ್ನು ನೀರಿಗೆ ಬಿಡುವುದರಿಂದ ನೀರು ಕಲುಷಿತಗೊಳ್ಳುತ್ತಿದೆ. ಫ್ರೆಂಡ್ಸ್, ಇದನ್ನು ತಡೆಯುವುದು ಹೇಗೆ ಎಂದು ನಾವು ವಿಶ್ವಸಂಸ್ಥೆ ನೀರನ್ನು ಸಂರಕ್ಷಣೆ ಮಾಡುವ ಸಲುವಾಗಿ ಪ್ರತಿ ವರ್ಷ 22 ಮಾರ್ಚ್ ವಿಶ್ವ ಜಲದಿನ ಎಂದು ಘೋಷಿಸಿದೆ. ಅರಣ್ಯ ನಾಶದಂತಹ ಕೃತ್ಯಗಳನ್ನು ನಿಲ್ಲಿಸುವುದು, ಮನೆಯಲ್ಲಿ ಮಳೆಯ ನೀರಿನ ಕೊಯ್ಲು ನಿರ್ಮಾಣ ಮಾಡುವುದು, ಕಾರ್ಖಾನೆಗಳಿಂದ ಬರುವ ತ್ಯಾಜ್ಯದ ಸರಿಯಾದ ರೀತಿಯ ನಿರ್ವಹಣೆ ಮಾಡಬೇಕು. ಅತಿ ಮುಖ್ಯವಾಗಿ ಸಾಮಾನ್ಯ ಜನ ಪ್ಲಾಸ್ಟಿಕ್ ಅನ್ನು ನದಿ ಮೂಲಗಳಿಗೆ ಸೇರಿಸುವುದನ್ನು ನಿಲ್ಲಿಸಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡುವುದನ್ನು ಮರೆಯಬೇಡಿ. ಹಾಗೆಯೇ ನಿಮಗೆ ಯಾವುದೇ ರೀತಿಯ ವಿಡಿಯೋಗಳು ಬೇಕಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಮತ್ತು ಪ್ರಶ್ನೆಗಳಿದ್ದರೆ ಕಮೆಂಟ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.